ಯಾವುದು ಅಭಿಮನ್ಯು ತಿತಿಮತಿಲ್ಲ, ಇದು ಹೆಬ್ಬಾಳ ಅಂತೇಳಿ ಒಂದು ಕ್ಯಾಂಪ್ ಇದೆ.
ಅಭಿಮನ್ಯುನ
ತಿತಿಮತಿಯಿಂದ ಒಳಗಡೆ ನಮ್ಮ ದುಬಾರೆ ಇದ್ದಾಗೆ ಒಳಗಡೆ ಇದೆ. ಅಲ್ಲಿ ಇದ್ದ ಗುಂಡಿಲಿ ಬೆಳೆಸಿದ್ದು
ಅಭಿಮನ್ಯು ಮಾವುತರು ಸಣ್ಣಪ್ಪ ಇದ್ರಲ್ಲ, ಇವರೆಲ್ಲ ಒಟ್ಟಿಗೆ.
ಅಭಿಮನ್ಯು ಮಾವತ ಸಣ್ಣಪ್ಪ, ಈ ವಸಂತನ ತಂದೆ ಇವರೆಲ್ಲ.
ಈ ಕೂಸಪ್ಪ ಮಾಸ್ತಿ ಅವರೆಲ್ಲ ಇದ್ರಲ್ಲ, ಅವ್ರ ವರ್ಗೆ ಅವರು ಇವರು.
ಸರ್.
ಚಿಕ್ಕ
ಓ, ಅಂದ್ರೆ ಅಭಿಮನ್ಯು ಹಿಡಿಯೋತ್ತಿ ಗುಂಡಿ ಹಾಕಿ ಸುಮ್ಮನೆ ಬಿಟ್ಬಿಟ್ಟಿರ್ತಾರೆ. ಗುಂಡಿ ಕಾರ್ಯಾಚರಣೆ ಅಂದ್ರೆ ಅದು ಈ ಇಂಜೆಕ್ಷನ್ ಹೊಡಿದ್ ಬೇರೆ.
ಹೌದೌದು. ಇಲ್ಲ, ಅದು ಇಲ್ಲಕ್ಕೆ ಇಲ್ಲ, ಅದು ಇತ್ತೇ ಅಲ್ಲ.
ಕೆಡ್ಡ.
ಅದೇನಾಯ್ತು, ಈ ಗುಂಡಿಲಿ ಹಿಡಿತಾ ಇದ್ದಿದ್ದು ಆವಾಗೆಲ್ಲ ಭಾಗ ಮಾಡ್ಲಿಕ್ಕೆ ಜೂನಲ್ಲಿ ಇದು ಪ್ರಶಾಂತ ಹೋಗ್ಬೇಕಂತ ಹೇಳಿ.
ಹ್ಞೂ ಹ್ಞೂ
ಪ್ರಶಾಂತ ಹೋಗೋದು ಹೋದರೆ ಅರ್ಸಾನೇ ಹೋಗ್ಬೇಕು.
ಹ್ಞೂ
ಸೀಗೆ ಗುಡ್ಡನ ತೆಗೆದಾಗ, ಅಂದ್ರೆ ರಾಜನ್ನ ಕ್ರಾಲ್ನಿಂದ ಹೊರಗೆ ತೆಗೆದಾಗ ನೀವು ನಮಗೆ ಹೇಳಿದ್ರ ಏನಂತ ಹೇಳಿ, ಬರೀ ಕ್ರಾಲ್ನಿಂದ ಹೊರಗೆ ಬಂದ್ರೆ ಆಗ್ಲಿಲ್ಲ, ಅದು ಇನ್ನೂ ಬರೀ ಇನ್ನೂ 50-100% ಕೆಲಸ ಇದೆ ಅಂತೇಳಿ.
ಅದೇನು ಅವ್ರ ಭಾಷೆ ಇದೆಯಲ್ಲ, ಸನ್ನೆಗಳನ್ನ ಅದು ಇನ್ನೂ ಕಲಿಯೋ ಟೈಮ್ ಇರುತ್ತೆ. ಈಗ ಬರೀ ಅದು ಕೂರ್ಸಕ್ ಬಿಡೋದು ಮತ್ತೇನೋ ಕೊಟ್ಟಿರೋ ತಿನ್ನಾಗ ಇಸ್ಕೊಳಕ್ ಮಾತ್ರ ಕಲ್ತಿದ್ದಷ್ಟೇ.
ಅದ್ರದ್ದು ಮರ್ಮಾಂಗ ಉಚ್ಚ ಹೊತ್ತಿಗೆ ಅಷ್ಟೇ ಬರುತ್ತೆ. ಈಗ ಯಾಕೆ ಹೊರಗೆ ಬಂದಿದೆ ಅಂತೀರಾ ಅದ್ರದ್ದು ಇದು?
ದಸ ಇದಕ್ಕೆ ಬಂದಾದ್ಮೇಲೆ ಸ್ವಲ್ಪ ಪ್ರೋಟೀನ್ ಫುಡ್ ಸಿಗುತ್ತೆ.
ಹಾ
ಈಗ ಈ ಡ್ರೈ ಫ್ರೂಟ್ಸ್ ಥರ ಏನು ತಿಂತೀವಿ ಆ ಥರ ತರಕಾರಿ ಸ್ವಲ್ಪ ಒಳ್ಳೊಳ್ಳೆ ಫುಡ್ ಸಿಗುತ್ತೆ. ಆ ಟೈಮಲ್ಲಿ ಇವು ಸ್ವಲ್ಪ ಟೆಂಪ್ಟ್ ಆಗ್ತವೆ.
ಸ್ವಲ್ಪ
ಮಲಗ್ತಿದೆ ನೋಡಿ.
ಹಾ ಸರ್, ಇದು ರಾಜನ್ ಬಿಡುಗಡೆ ದಿವಸ ನೀವು ಹೋಗಿದ್ರಲ್ಲ ಸೀಗೆ ಗುಡ್ಡಂದ?
ಹಾಂ ಹಾಂ ಹಾಂ
ಆವಾಗ ಸೈಕಲಲ್ಲಿ ಹಿಂದೆ ಬರಬೇಡ ಒದಿಯುತ್ತೆ ಅಂತ ಹೇಳೋರು. ಸ್ವಲ್ಪ ಹರ್ಷ ತುಂಟ ಇತ್ತು. ಹೆಂಗೆ ಅಂದರೆ ನೀರೊಳಗಡೆ ಸ್ನಾನ ಮಾಡಿಸೋ ಟೈಮಲ್ಲಿ ಫುಲ್ ತಿರ್ಗೋದು, ಎಲ್ಲೆಲ್ಲೋ ಎದ್ದು ಓಡ್ಬಿಡೋದು. ಕಿವಿಗೆ ಈಗ ನಾವು ಬೆವರ್ತೀವಿ, ಆನೆಗೆ ಬೆವರು ಶಕ್ತಿ ಇಲ್ಲ, ಅರ್ಥ ಆಯ್ತಾ? ಆ ರಂಧ್ರಿಗಳಿಲ್ಲ, ನಮಗೆ ಬೆವರು ಆಚೆ ಹೋಗುತ್ತೆ, ಆನೆಗಿರಲ್ಲ. ಈ ಕಿವಿ ಬಡಿಯೋದ್ರಿಂದ ಆ ಟೆಂಪ್ರೇಚರ್ ಕೂಲ್ ಆಗ್ತಾ ಬರುತ್ತೆ ಅದು. ಆಮೇಲೆ
ಏನ್ ಅಭಿಮನ್ಯು ಆನೆ ಮಾವುತರಿದ್ದಾರೆ, ವಸಂತ್ ಅವರು, ಅವರು ಚಿನ್ನಪ್ಪನವ್ರ ಅಳಿಯ, ಅವ್ರ ತಂದೆ ಸಣ್ಣಪ್ಪ ಮಾವ. ವಿಶೇಷ ಅಂತ ಹೇಳಿದ್ರೆ ಇವತ್ತು ಮೈಸೂರಿಗೆ ಮೋಹಿತ್ ಅವ್ರು ಬಂದಿದ್ದಾರೆ. ಇವತ್ತು ಆನೆಗಳ ಕ್ಯಾರೆಕ್ಟರ್ಗಳೇನಿದೆ, ವಿಶೇಷ ಏನಿದೆ ಅಂತ ಹೇಳಿ ಮೋಹಿತ್ ಅವ್ರ ಹತ್ರ ಇವತ್ತು ಮಾತಾಡ್ತಾ ಹೋಗುವ ಬನ್ನಿ. ಮೋಹಿತ್ ಅವ್ರೆ, ಏನದು ಕಣ್ಣು ಅಷ್ಟೊಂದು ಮುಚ್ಚಿದೆ ಅಲ್ಲ, ಏನು ಇರ್ಬೋದಂತೀರಾ?
ಸರ್, ಇದು ಮಧ್ಯಾಹ್ನ ಟೈಮು, ನಿದ್ದೆ ಟೈಮ್ ಅದು. ಅದೇನು ಯಾವಾಗ ಕಿವಿ ಅಲ್ಲಾಡ್ಸಲ್ಲ, ಮತ್ತು ಆರಾಮ್ಸೆ ಕಿವಿ ಬಿಚ್ಕೊಂಡು ಸುಮ್ಮನೆ ಹಿಂಗೆ ತೂಗುಡಿಕೆ ಅದು ತೂಗುಡಿಸ್ತಿರೋದು, ನಿದ್ದೆ ಟೈಮ್ ಅದು. ಹಾಗಾಗಿ ಈ ಟೈಮೆಲ್ಲ ನಿದ್ದೆ. ಈ ಟೈಮಲ್ಲಿ ಆನೆಗಳನ್ನ ಸ್ವಲ್ಪ ಫೋಟೋ ತೆಗ್ಸೋದಾಗಲಿ ಅವ್ರಿವ್ರಿಂದ, ಮತ್ತು ಡಿಸ್ಟರ್ಬ್ ಮೇಲೆ ಕೂರ್ಸೋದಾಗಲಿ ಕಡಿಮೆ ಮಾಡಬಾರ್ದು. ಅಗ್ರೆಸಿವ್ ಆಗೋ ಚಾನ್ಸಸ್ ಇರುತ್ತೆ. ನಿದ್ದೆ ಟೈಮಲ್ಲಿ ಡಿಸ್ಟರ್ಬ್ ಮಾಡೋದು ತಪ್ಪು.
ಆ ಥರ ಮರದ್ದು ಇದಕ್ಕೆ ಹೋಗುತ್ತಾ
ಹೌದು, ಮರಕ್ಕೆ ಕೋರೆನ ಮರಕ್ಕೆ ಕೊಟ್ಬಿಟ್ಟು ಹಂಗೆ ನಿದ್ದೆ ಮಾಡಿಬಿಟ್ರೆ ಒಂದು 10-10 ನಿಮಿಷಕ್ಕೆ ಒಂದೊಂದ್ಸಲ ನಿದ್ದೆ ಒಂಥರ ತೂಗುಡಿಕೆ ಮಾಡ್ದಂಗೆ ಮಾಡ್ತವೆ.
ಹೇಳಿ?
ಕಾಡಲ್ಲಾದರೂ ಅಷ್ಟೇ, ಹೋಗಿ ಕೋರೆನ ಕೊಟ್ಬಿಟ್ಟು ಫುಲ್ ನಿದ್ದೆ ಮಾಡ್ತವೆ. ಆದರೆ ಇಲ್ಲಿ ಆನೆಗಳು ಸುತ್ತ ಇರೋದ್ರಿಂದ ಯಾವ ಆನೆ ಬರುತ್ತೆ ಅಂತ ಭಯದಿಂದ ಸುಮ್ಮನೆ ಅವಾಗ ಅವಾಗ ಎಚ್ಚರಿಕೆ ಆಗುತ್ತೆ.
ಹೌದಾ?
ಫ್ರೀಯಾಗಿ ನಿದ್ದೆ. ಈ ಕಾಡಲ್ಲಿ ಇದ್ದಿದ್ರೆ ಈ ಕಾಡಲ್ಲಿ ನಾನು ಒಂದೇ ಒಬ್ಬನೇ ಇರೋದು, ನಾನು ನಿದ್ದೆ ಮಾಡ್ಬೋದು. ಇಲ್ಲಿ ಸುತ್ತ ಬೇರೆ ಗಂಡಾನೆಗಳಿದ್ದಾವೆ, ಯಾವಾಗ ಯಾವ್ದು ಬರುತ್ತೆ ಅನ್ನೋದು ಅವಕ್ಕೆ ಸುಮ್ಮನೆ ಒಂಥರ ಭಯ, ಹೆಚ್ಚಿಗೆಯಾಗಿ ಅವು ಇದರಲ್ಲಿ ಇರ್ತವೆ ಅಷ್ಟೆ.
ಹ್ಮ್.
ಇದು ನಿದ್ದೆ, ಈ ಟೈಮ್ ನಿದ್ದೆ ಸರ್ ಆನೆದು.
ಅಂದ್ರೆ ಈಗ ನಿದ್ದೆಯಲ್ಲಿದೆ ಅಂತೀರ?
ಆಲ್ಮೋಸ್ಟ್ ಈ ಟೈಮ್ ನಿದ್ದೆನೇ. ಯಾವ ಕಾಡಾನೆ ಆದ್ರೂ ಅಷ್ಟೇ, ಸಾಕಾನೆ ಆದ್ರೂ ಅಷ್ಟೇ, ಈ ನಿದ್ದೆನೇ ಮಾಡೋದು. ಒಂದು 4 ಗಂಟೆ 3 ಗಂಟೆವರೆಗೆ ನಿದ್ದೆ ಟೈಮ್ ಇರುತ್ತೆ. ಆಮೇಲೆ ನೀರು ಕುಡಿದು ಹೊರಡೋದಷ್ಟೇ.
ಈಗ ಅದು ಈಗ ಅಂದ್ರೆ ಕಿವಿ ಯಾಕೆ ಅಳಗಾಡಿಸ್ತಾ ಇರುತ್ತೆ ಪದೇ ಪದೇ?
ಸರ್ ಕಿವಿಗೆ ಈಗ ನಾವು ಬೆವರ್ತೀವಿ, ಆನೆಗೆ ಬೆವರು ಶಕ್ತಿ ಇಲ್ಲ, ಅರ್ಥ ಆಯ್ತಾ? ಆ ರಂಧ್ರಿಗಳಿಲ್ಲ, ನಮಗೆ ಬೆವರು ಆಚೆ ಹೋಗುತ್ತೆ, ಆನೆಗಿರಲ್ಲ. ಈ ಕಿವಿ ಬಡಿಯೋದ್ರಿಂದ ಆ ಟೆಂಪ್ರೇಚರ್ ಕೂಲ್ ಆಗ್ತಾ ಬರುತ್ತೆ ಅದು. ಆಮೇಲೆ ಎಲ್ಲ ನರಗಳು ಬರೋದು ಕಿವಿ ಹತ್ರ. ಅದು ಆಕ್ಟಿವ್ ಇದ್ದಷ್ಟು ಆನೆ ಇದು ರಕ್ತ ಸಂಚಲನ ಚೆನ್ನಾಗಾಗುತ್ತೆ.
ಹಾ
ಆನೆ ಬೆವರಲ್ಲ ಮನುಷ್ಯನ ಥರ, ಆನೆ ಮಿತಿಗಳಿಲ್ಲ.
ಹಾ
ಹಾಗಾಗಿ ಅದಕ್ಕೆ ಯಾವಾಗಲೂ ಸ್ವಲ್ಪ ಕೂಲ್ ಆಗಬೇಕು. ಆ ಕಿವಿಯಿಂದನೇ ಅದು ಕೂಲ್ ಮಾಡ್ಕೊಳ್ಳೋದು.
ಹಾ
ಅದಕ್ಕೆ ಯಾವಾಗಲೂ ಕಿವಿ ಆಕ್ಟಿವೇಟ್ ಇರುತ್ತೆ. ಅದು ನಿದ್ದೆ ಮಾಡಿದಾಗ ಮಾತ್ರ ಸ್ವಲ್ಪ ತಟಸ್ಥವಾಗಿ ಬೇಸಿ ಇರುತ್ತೆ.
ಈಗ ಅದು ಬೀಸ್ತಾ ಇಲ್ಲ, ತಟಸ್ಥವಾಗಿದೆ.
ನಿದ್ದೆ ನಿದ್ದೆ ಫುಲ್ ನಿದ್ದೆಲ್ಲಿದೆ ಅದು, ನಿದ್ದೆಲ್ಲಿದೆ.
ಹಾ, ಯಾವ ರೀತಿ ಅಂತೀರಾ?
ಗೊತ್ತಾಗುತ್ತೆ, ಕಣ್ಣು ಮುಚ್ಚೋದು, ಕಿವಿ ಬಡಿಯೋದು ನಿಲ್ಸೋದು ಎಲ್ಲ ಮಾಡುತ್ತೆ.
ಹ್ಮ್, ಹೌದಾ ಸರ್?
ಹಾಂ, 2017 ಮಹೇಂದ್ರ
ಇದು ಯಾವ್ದು? ಇದು ಯಾವ್ದಿದು? ನಿಮ್ಗೆ ನಿಮ್ಮ ಪಕ್ಕದಲ್ಲಿ ಒಬ್ರು ಇದ್ದಾರೆ, ಚಿನ್ನಪ್ಪಣ್ಣ ಅಂತ ಹೇಳಿ. ಇವರು ಆನೆಗಳ ಮಾವುತರ ಜಮೇದಾರರು. ಏನು ದುಬಾರೆಯಲ್ಲಿ ನಿಮ್ಗೆ ಯಾವತ್ತಾದ್ರೂ ನೆನಪಿದ್ದೀರಾ?
ಅವ್ರು
ನೀವು ಸುಮಾರು ವರ್ಷಗಟ್ಟಲೆ ನಿಮ್ ತಂದೆ ಒಟ್ಟಿಗೆ ಇದ್ದಂಥವ್ರು, ಈ ಜಮೇದಾರ್ ನೋಡಿದ್ ನೆನಪಿದ್ದೀರಾ?
2000ನೇ ಇಸ್ವಿಯಿಂದ ನೋಡಿದ್ದೀನಿ.
ಹಾ
2000ನೇ ಇಸ್ವಿಯಿಂದ ನೋಡಿದ್ದೀನಿ. 2000ನೇ ಇಸ್ವಿಲಿ ನಾನು ಯಾವಾಗ ನೋಡಿದ್ದೆ ಅಂದ್ರೆ ಕುಮಾರಶೇಖರ್ ಅಂತ 2 ಆನೆ ಹಿಡಿದ್ರು ಉಂಬ್ಳಿ ಬೆಟ್ಟದಲ್ಲಿ. ಅಲ್ಲಿಗೆ 14 ಆನೆ ಈ ಬಳ್ಳೆಲಿತ್ತಲ್ಲ ಕುಮಾರಸ್ವಾಮಿ, ಅದೇ ಆನೆ ಅರ್ಜುನನ ಒಟ್ಟಿಗಿತ್ತಲ್ಲ ಅದೇ ಆನೆ.
ಹ್ಮ್ ಹ್ಮ್ ಹ್ಮ್
ಅವಾಗಿಂದ ನೋಡಿದ್ದೀನಿ. ಇವರು ಆವಾಗ ಹರ್ಷ ಆನೆಯಲ್ಲಿದ್ದರು.
ಹೇ
ಆವಾಗ ಕಾವಡಿ ಆಗಿದ್ರು. ನಮ್ಮನ್ನ ಸ್ನಾನ ಮಾಡ್ಸಕ್ಕೆ ಕರ್ಕೊ ಹೋಗಾಗ ನನ್ನನ್ನು ಕೂರಿಸ್ಕೊಂಡು ಹೋಗಿ ಒಂದು ಊರೊಳಗಡೆ ಎಲ್ಲ ಬಂದು ತೆಂಗಿನಕಾಯಿನ ಎಲ್ಲ ಮನೇಲೂ ಆನೆ ಕೊಡ್ತಿದ್ರು.
ಹೇ
ಆ ತೆಂಗಿನಕಾಯಿ ಒಡೆದು ಕೊಡ್ತಿದ್ದು. ಆಮೇಲೆ ಹರ್ಷ ಆನೆದೇನು ಅಂದರೆ ಹಿಂದ್ಗಡೆ ಸೈಕಲ್ ಹೊಡ್ಕೊ ಹೋಗ್ತಿದ್ದೆ ನಾನು.
ಹೇ
ಆವಾಗ ಸೈಕಲಲ್ಲಿ ಹಿಂದೆ ಬರಬೇಡ ಒದಿಯುತ್ತೆ ಅಂತ ಹೇಳೋರು. ಸ್ವಲ್ಪ ಹರ್ಷ ತುಂಟ ಇತ್ತು.
ಹೇ
ಹೆಂಗೆ ಅಂದರೆ ನೀರೊಳಗಡೆ ಸ್ನಾನ ಮಾಡಿಸೋ ಟೈಮಲ್ಲಿ ಫುಲ್ ತಿರ್ಗೋದು, ಎಲ್ಲೆಲ್ಲೋ ಎದ್ದು ಓಡ್ಬಿಡೋದು, ಆ ರೀತಿ ಮಾಡ್ತಿತ್ತು.
ಹೇ ಹೇ.
ಅವಾಗಿಂದ ಗೊತ್ತು ಚಿನ್ನಪ್ಪಣ.
ಅಲ್ಲ, ಇವ್ರದೊಂದು ವಿಶೇಷ ನಿಮ್ಗೆ ಇನ್ನೊಂದು ಗೊತ್ತಾ? ನಿಮ್ಮೂರಲ್ಲೇ ಎರಡು ಆನೆನ ಹಿಡಿದ್ರು.
ಹ್ಞೂ,
ಅದ್ರಲ್ಲೊಂದು ವಿಶೇಷವಾದ ಆನೆ ಅಂತ ಹೇಳಿದ್ರೆ ಕರಡಿ ಬಬ್ರುವಾನ, ಇನ್ನೊಂದು ಸೀಗೆಗುಡ್ಡ ರಾಜನ್ನು.
ಬಬ್ರುವಾನ್ ಸಿಗಾಗೋದ. ಹೌದು, ರಾಜನ್
ರಾಜನನ್ನು ಪಳಗಿಸಿದವರು ಇವರೇ. ಎರಡು ಬಿಡುಗಡೆ ಮಾಡಿದ್ರೆ ಹೇಗಿದಾವ ಅಂತ ಕೇಳಿ ಅವ್ರ ಹತ್ರ.
ಹೇಗಿದೆ ಚಿನ್ನಪ್ಪಣ ಆನೆ?
ಈಗ ತೊಂದರೆ ಇಲ್ಲ.
ಹಾಂ
ಈಗ ಎಲ್ಲ ಅಲ್ಲಿಂದ ತಗೊಬಂದು ದೊಡ್ಡಿಗೆ ಹಾಕಿದ್ವು ಕ್ರಾಲ್ಗೆ.
ಹ್ಞೂ
ಕ್ರಾಲಿಂದ ಹೊರಗಡೆ ತೆಗ್ದು ನಮ್ಮ ಇವ್ರ ತಮ್ಮ
ಏನಾಯ್ತು ಸರ್ ಅದು?
ಹಾಂ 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 ಹಾಂ.
ಚಂದ್ರ ಅಂತೇಳಿ ಮಾತಾ, ಮತ್ತು ಇನ್ನೊಂದು ಹುಡುಗ ನಮ್ಮವನು, ಎರಡು ಜನ ಚೆನ್ನಾಗಿ ಕೆಲಸ ಮಾಡಿಕೊಂಡು ಈಗ ಹೊರಗಡೆ ತೆಗೆದು ಕ್ಲೀನಾಗಿ ಈಗ ಕೂರ್ತಾರೆ.
ರಾಜನ್ ತುಂಬ ಒಳ್ಳೆ ಆನೆ ಸರ್. ರಾಜನ್ ಇನ್ನೂ ಬೆಳೆಯುತ್ತೆ.
ನೀವು?
ಅದ್ರ ಮೇಲೆ ಕೂರ್ತಾರೆ, ಮಲಗಿಸ್ತಾರೆ. ಈ ಥರ ಇನ್ನು ಒಳಗೆ ತೊಗೊಂಡೋಗಿಲ್ಲ, ಅಲ್ಲಿ ಕ್ಯಾಂಪ್ ಹತ್ರನೇ ಅದನ್ನ ಮಲಗಿಸಿ ಏಳಿಸೋದು, ಏನೇನು ಉಂಟು ತಿನ್ನಲಿಕ್ಕೆ ಇದೆಲ್ಲ ಕೊಡ್ತಾರೆ. ಎಷ್ಟು ದಿವಸ ಬಂದು ಪಕ್ಕದಲ್ಲಿ ಎಲ್ಲ ನೋಡ್ಕೊಂಡು ಸ್ವಲ್ಪ ಹತ್ರದಲ್ಲಿ, ಇನ್ನು ಮುಟ್ಟಕ್ಕೆ ಬಿಟ್ಟಿಲ್ಲ, ಹೊಸದಲ್ಲ ಅಂತೇಳಿ. ಇವ್ರು ಎರಡು ಜನರಿಗೆ ಸರಿ ಇದೆ.
ಮಲಗ್ತಿದೆ ನೋಡಿ.
ಹಾ ಸರ್, ಇದು ರಾಜನ್ ಬಿಡುಗಡೆ ದಿವಸ ನೀವು ಹೋಗಿದ್ರಲ್ಲ ಸೀಗೆಗುಡ್ಡಂದ, ಹೇಗಿದ್ದ?
ಹಾಂ ಹಾಂ ಹಾಂ. ಆವಾಗ ಏನಿಲ್ಲ, ಬರೀ ಒಂದು ಹಗ್ಗ ಮಡಗ್ಬಿಟ್ಟು ಆ ಮೇಲೆ ಹತ್ತಿ ಅಲ್ಲಿ ಮಾತ್ರ ಹತ್ತೋದು ಮಾಡೋದು ಏನೆಲ್ಲ ಗುದ್ದಾಡೋದು ಎಲ್ಲ ಒಳಗಡೆ ಮಾಡ್ತಾಯಿತ್ತು. ಅಲ್ಲಿಂದ ಏನಾಯಿತು, ಅದು ಹಂಗೇನೆ ಇದಾಕೊಂಡು ಬರುವಾಗ ಒಂದು ಕಮ್ಮಿ ಹಾಕ್ಕೊಂಡು ಬಂತು.
ಈಗ ಇದು ಸೀಗೆ ಜಾಸ್ತಿ ಗಲಾಟೆ ಮಾಡ್ತಾ, ಕರಡಿ ಜಾಸ್ತಿ ಗಲಾಟೆ ಮಾಡ್ತಾ?
ಗಲಾಟೆ ಮಾಡಿರೋ ಸೀಗೆನೆ
ಸೀಗೆನೆ ಜಾಸ್ತಿ, ಕರಡಿ ಸ್ವಲ್ಪ ಸಾಧು ಆಯ್ತು.
ಆಸೆ ಸಾಲ ಆಯ್ತು. ಅದು ಮೊದಲಿಂದ ಸ್ವಲ್ಪ ಸಾದೆ.
ನಾನು ಹೇಳಿಲ್ವ ಸರ್,
ಯಾಕೆ ಅಂತ ಹೇಳಿದರೆ ಅದು ಕಾಡಿಂದ ಬಂದಾಗಲೂ ಒಂದು ಸಾದಲ್ಲೇ ಅದು ಓಡಾಡಿದ್ದು. ಈ ಗುದ್ದಾಡೋದು, ಬಡಿಯ ತೆಗಿಯೋಕ್ಕೆ ಪ್ರಾರ್ಥನೆ ಪಡೋದು ಇಂಥವೆಲ್ಲ ಏನಿಲ್ಲ.
ಹಾ
ಏನು ಏನು ತಿನ್ನೋಕ್ಕೆ ಕೊಟ್ಟರೆ ಸಾಕು, ತಿಂದ್ಕೊಂಡು ಮಾಡಿಕೊಂಡು ಎಲ್ಲ ಬಂತು.
ತಿನ್ನಕ್ಕೆ ಕೊಟ್ರೆ ಆರಾಮಾಗಿರ್ತದೆ.
ಬೇಗ ಒಂದು 2 ತಿಂಗಳ ಒಳಗಡೆ ಅದನ್ನ ಹೊರಗಡೆ ತೆಗೆದು, ಅದಾದಾಗೆ ಮತ್ತೆ ನಮ್ಮ ರಾಜನ ತೆಗೆದು ಇವಾಗ ಚೆನ್ನಾಗಿ ಎರಡು ಅದು ಸ್ವಲ್ಪ ದೂರನೇ ಕರ್ಕೋಗಿ ಬರ್ತಾರೆ.
ಹಾಂ ಹಾಂ, ರಾಜನ್
ಇದನ್ನು ನಾವು ಅಲ್ಲೇ
ಮೇವು ಚೆನ್ನಾಗಿ ತಿಂತಿದ್ದಾವೆ.
ಹಾಂ ಮೇವೆಲ್ಲ ತೊಂದರೆ ಇಲ್ಲ.
ಸರ್, ಇದು ಈಗ ಕರಡಿ ಕಾಡಿಗೆ ಹೋಗ್ತಾ ಇದ್ದಾನ?
ಕರಡಿ ಇಲ್ಲ, ಬಿಟ್ಟಿಲ್ಲ, ಕಾಡಿಗೆ ಬಿಟ್ಟಿಲ್ಲ. ಸೀಗೆಗುಡ್ಡನಿಗೆ ಸಂದ್ರ ಮಾವುತ ಕರಡಿಯ ಕರಿಯಣ್ಣ ಅಂತ ಹೇಳಿದ್ದಾನೆ.
ಕರಡಿಗೆ ಹೇಗೆ ಮೋಹಿತ್ ಅವ್ರದ್ದು?
ಅವ್ರು ಮರ್ತ್ಬಿಟ್ಟಿದ್ದೆ, ನಾನು ಚಿಕ್ಕವನು, ಈಗ ಬೆಳೆದಿದ್ದೀನಿ. ಅವಾಗ ಹರ್ಷಾನಾಗೆ ಇನ್ನೊಬ್ರು ಇದ್ರಲ್ಲ, ಅದು ಚಿಕ್ಕಣ್ಣ.
ಇವರು ನನಗೆ ಚಿಕ್ಕ. ಹಾಂ, ಅದು ಏನಾಯ್ತು ಅಂತ ಹೇಳಿದ್ರೆ ನಮಗೆ ಏಜ್ ಹಾಕೊಂಡು ಬಂತು.
ಚಿಕ್ಕಣ್ಣ ಏನದು
ಇವರು ಆವಾಗ ಸಣ್ಣ ಹುಡುಗರು, ಒಟ್ಟಿಗೆ ಕರ್ಕೊ ಹೋಗ್ತಿದ್ದೋ ಬರ್ತಿದ್ದೋ. ಆನೆ ಆನೆ
ಸರ್, ಈಗ ಇದ್ರದ್ದು ಒಂದು ವಿಷಯ ಹೇಳಿ, ಅದ್ರದ್ದು ಮರ್ಮಾಂಗ ಉಚ್ಚೆಯೊತ್ತಿಗೆ ಅಷ್ಟೇ ಬರುತ್ತೆ, ಈಗ ಯಾಕೆ ಹೊರಗೆ ಬಂದಿದೆ ಅಂತೀರಾ? ಅದ್ರದ್ದು ಇದು ಉಚ್ಚೆಯುವಂತ ವಸ್ತು.
ದಸರಾ ಇದಕ್ಕೆ ಬಂದಾದ್ಮೇಲೆ ಸ್ವಲ್ಪ ಪ್ರೋಟೀನ್ ಫುಡ್ ಸಿಗುತ್ತೆ.
ಹಾ,
ಈಗ ಈ ಡ್ರೈ ಫ್ರೂಟ್ಸ್ ಥರ ಏನು ತಿಂತೀವಿ ಆ ಥರ ತರಕಾರಿ ಸ್ವಲ್ಪ ಒಳ್ಳೊಳ್ಳೆ ಫುಡ್ ಸಿಗುತ್ತೆ. ಆ ಟೈಮಲ್ಲಿ ಇವು ಸ್ವಲ್ಪ ಟೆಂಪ್ಟ್ ಆಗ್ತವೆ
ಸ್ವಲ್ಪ
ಆನೆಗಳು
ಆನೆಗಳು, ಆವಾಗ ಸ್ವಲ್ಪ ಆ ಥರ ಆಗುತ್ತೆ ಕಾಮನ್.
ಸೆಕ್ಸ್ ಮಾಡೋದು ಕಾಮನ್ ಅಂತೀರಾ?
ಈಗ ಈಗ ಅಭಿಮನ್ಯುಗೆ ಆಲ್ಮೋಸ್ಟ್ ಇದು ದಸರಾ ಮುಗಿದ ತಕ್ಷಣ ಇನ್ನೆಲ್ಲ ಆನೆಗಳಿಗೆ, ಇಲ್ಲಿರೋ ಗಂಡ ಆನೆಗಳಲ್ಲಿ ಅರ್ಧಕ್ಕರ್ಧ ಆನೆಗಳಿಗೆ ಮಸ್ತಿ ಬರೋ ಚಾನ್ಸಸ್ ಇದೆ. ಯಾಕಂದ್ರೆ ಫುಡ್ ಚೆನ್ನಾಗಿದೆ.
ಹೌದೌದು. ಹಾಂ, ಫುಡ್ ಚೆನ್ನಾಗಿದೆ ಮತ್ತು
ಕಾಡಾನೆಲ್ಲ ಆದರೆ ನಿಮಗೆ ಹೊಡೆ ಭತ್ತಗಳು, ಇದು ಹಾಲು ತುಂಬಿರೋ ಜೋಳ, ರಾಗಿ ಎಲ್ಲ ಸಿಗುತ್ತೆ.
ಎಲ್ಲ ಹೋಗ್ಬಿಡ್ತಾವೆ.
ಇವಕ್ಕೆ ಈಗ ಬರೀ ಕೊನೆಗಳು ಅವು ಇವು ತಿಂದಿರ್ತವೆ. ಈಗ ಸ್ವಲ್ಪ ಪ್ರೋಟೀನ್ ಫುಡ್ ತಿನ್ನುತ್ತೆ,
ಹಾಗಾಗಿ ಅದು ಹೊರಗೆ ಬರುತ್ತೆ
ಬರುತ್ತೆ ಅದು ಸ್ವಲ್ಪ.
ಅದು ಮಾಮೂಲಿ
ಅದ್ರ ಮರ್ಮಾಂಗ.
ಹೌದು ಹೌದು ಹೌದು.
ಬಂದೇ ಬರ್ತದೆ.
ಹಾ
ಅಂದರೆ ಈಗ ಸ್ವಲ್ಪ ಈ ರೀತಿ ಊಟ ಅದೇ
ಸೊಂಡ್ಲೆ ಯಾವಾಗ ಓಪನ್ ಆಗಿರೋದು?
ಅಲ್ಲ ಸರ್, ಈ ಮರ್ಮಾಂಗ ಇದೆ ಅಲ್ಲ,
ಇದು ಮೊದಲಿಂದಲೇ.
ಟೈಮ್ ಬರುತ್ತೆ ಸರ್ ಅದು. ಫ್ರೀಯಾಗಿ ನಿದ್ದೆ ಮಾಡಿದಾಗ, ಫ್ರೀಯಾಗಿದ್ದಾಗ ಅವು ಆಚೆಗೆ ಬರೋದು ಅದು ಮಾಮೂಲಿ ಅದು.
ಹಾಂ, ಬಂದ್ಕೊಳ್ತದೆ. ಹಾಂ,
ಈಗ ಸೀಗೆಗುಡ್ಡ ಏನು ಮುಂದೆ ಕಾರ್ಯಾಚರಣೆಗೆ ಬಳಕೆ ಆಗುತ್ತಾ ಏನಂತೀರಾ?
ಕಾರ್ಯಾಚರಣೆ ಬೆಳಕೆ ಹಾಗೆ ಆಯ್ತದೆ. ಅಂದರೆ ಭಾಷೆಗಳೆಲ್ಲ ಹಿಡ್ಕೋಬೇಕು. ಅದು ಭಾಷೆ ನಾವು ಹೇಳುವಂಥದ್ದನ್ನೆಲ್ಲ ಕೇಳಿಕೊಂಡು ಈ ಇಂಥ ಈ ಅದು ತಗೊಬ ಇದು ತಗೊಬ, ಇದು ಎತ್ತು ಕಾಲು ಎತ್ತು ನಮಸ್ಕಾರ ಮಾಡು, ಅವ್ರಿಗೆ ಕೈ ಕೊಡು, ಇದೆಲ್ಲ ಹೇಳಿ ಇವ್ರಿಗೆಲ್ಲ ಕಲಿಸ್ಬೇಕು. ಎಲ್ಲನೂ ಬುದ್ಧಿ ಬರಬೇಕು. ಆವಾಗ ಏನಾಯ್ತದೆ, ಈಗ ಬಂದು ನೋಡ್ತಾರೆ ಆಫೀಸರ್, ಬಂದು ನೋಡ್ಬಿಟ್ಟು ಇದು ಸರಿ ಆಗ್ಬೋದಾ ಏನು ಎಲ್ಲಾದರೂ ನೋಡ್ಬಿಟ್ಟು ಆನೆ ತೊಂದರೆ ಇಲ್ಲ. ಈ ಕಂಜನ್ ನೋಡಿ 2 ವರ್ಷ ಆಯಿತು ಆನೆ ಇಲ್ಲಿಗೆ ಬರೋದು. ಹಾಂ, ಹೌದು.
ಏಕಲವ್ಯನೂ ಒಂದು ವರ್ಷ, ಫಸ್ಟ್ನೇ ವರ್ಷ ಅಲ್ವಾ?
ಸರ್, ಒಂದು ವಿಶೇಷ ಅಂದ್ರೆ ನೀವು ಅವತ್ತು ಹೇಳಿದ್ರ ಕರಡಿ ತೆಗೆದಾಗ, ಬಬ್ರುವಾನನ ತೆಗೆದಾಗ, ಸೀಗೆಗುಡ್ಡನ ತೆಗೆದಾಗ, ಅಂದ್ರೆ ರಾಜನ್ನ ಕ್ರಾಲ್ನಿಂದ ಹೊರಗೆ ತೆಗೆದಾಗ ನೀವು ನಮಗೆ ಹೇಳಿದ್ರ ಏನಂತ ಹೇಳಿ, ಬರೀ ಕ್ರಾಲ್ನಿಂದ ಹೊರಗೆ ಬಂದ್ರೆ ಆಗ್ಲಿಲ್ಲ, ಅದು ಇನ್ನೂ ಬರೀ ಇನ್ನೂ 50-100% ಕೆಲಸ ಇದೆ ಅಂತೇಳಿ.
ಅದೇ ಚಿನ್ನಪ್ಪಣ್ಣ ಹೇಳ್ದಂಗೆ ಅದೇನು ಇವ್ರ ಭಾಷೆ ಇದೆಯಲ್ಲ, ಇವ್ರು ಹೇಳ್ತಾರಲ್ಲ ಭಾಷೆನ, ಸನ್ನೆಗಳನ್ನ, ಅದು ಇನ್ನೂ ಕಲಿಯೋ ಟೈಮ್ ಇರುತ್ತೆ. ಈಗ ಬರೀ ಅದು ಕೂರ್ಸಕ್ ಬಿಡೋದು ಮತ್ತೇನೋ ಕೊಟ್ಟಿರೋ ತಿನ್ನಾಗ ಇಸ್ಕೊಳಕ್ ಮಾತ್ರ ಕಲ್ತಿದ್ದಷ್ಟೇ. ಈಗ ಅದ್ರದ್ದು ಎಲ್ಲ ಭಾಷೆ ಈಗ ಹೇಳ್ದಂಗೆ ಇನ್ನೊಬ್ರಿಗೆ ಏನಾರು ತಕ್ಕೊಡೋದು, ಮತ್ತೆ ಏನಾರ ಒಂದು ಸೌದೆ ಎತ್ಕೊಳ್ಳೋದು, ಅಥವಾ ಸೊಪ್ಪನ್ನ ತಗೊಬಂದು ಅದ್ರ ಜಾಗಕ್ಕೆ ಹಾಕೊಂಡು ಇದು ಮಾಡೋದು, ಅವನ್ನೆಲ್ಲ ಕಲಿಬೇಕಂದ್ರೆ ಇನ್ನೂ ಟೈಮ್ ಹಿಡಿಯುತ್ತೆ, ಇನ್ನೊಂದು 5 ತಿಂಗಳು ಹಿಡಿಯುತ್ತೆ. ಅದ್ರ ಬಟ್ ಪಬ್ಲಿಕ್ಸ್ ಎಲ್ಲ ಹೋಗಿ ಮಾತಾಡಿಸಿ ಮುಟ್ಟಿ ಫೋಟೋ ತಕ್ಕನಂಗೆ ಆಗಲ್ಲ, ಈಗ ಆಗಲ್ಲ.
ಈಗ ಈಗ ನೋಡೋ ಹಾಗಿಲ್ಲ. ನಮ್ ಸುಮಾರು ಜನ ಫೋನ್ ಮಾಡ್ತಾರೆ, ಕರಡಿ ನೋಡಬೇಕು,
ಇಲ್ಲ,
ಹಾಂ,
ಸೀಗೆಗುಡ್ಡನ್ನ ನೋಡಬೇಕು ಅಂತ.
ಚಿನ್ನಪ್ಪಣ್ಣ ಹೇಳ್ದಂಗೆ ದೂರದಿಂದ ನೋಡ್ಬೋದು ಅಷ್ಟೇ, ಹೋಗ್ಬಿಟ್ಟು ಹತ್ರದಿಂದ ಆಗಲ್ಲ
ಎಲ್ಲ ಕ್ಯಾಂಪಿಗೆ ಬರಬೇಕು. ಕ್ಯಾಂಪಿಗೆ ಬಂದಾಗಲೇ
ಸರ್, ಈಗ ನೀವು ಭಾಷೆ ಅಂತಿರಲ್ಲ, ಯಾವ ಭಾಷೆ ಅದು ಆನೆ ಕಲ್ಸದ್ ನೀವು?
ಆನೆಗೆ 3-4 ಥರದ ಭಾಷೆ ಬರ್ತದೆ.
ಸರ್.
ಕನ್ನಡದಲ್ಲಿ ಬರ್ತದೆ, ನಮ್ಮ ಇದರಲ್ಲಿ ಭಾಷೆಯಲ್ಲಿ ಬರ್ತದೆ, ಈ ಹಿಂದಿ ಬರ್ತದೆ,
ಅರ ಭಾಷೆಯಲ್ಲಿ ಸ್ವಲ್ಪ ಉರ್ದು ಬರ್ತೇವೆ.
ಉರ್ದು.
ಉರ್ದು, ಈ ಥರ ಎಲ್ಲ ಉಂಟು.
ನಿಮ್ಗೆ ಯಾರು ಕಲ್ಸ್ಕೊಟ್ಟಿದ್ ಭಾಷೆಗಳನ್ನ ಮಾವುತರಾಗಿ?
ನಮಗೆ ಅಂತ ಹೇಳಿದ್ರೆ ನಮ್ಮ ಅಪ್ಪವರು ಆನೆ ಮಾತರು ತಾನೆ, ನಮ್ಮ ಅಜ್ಜನೂ ಆನೆ ಮಾತಾನೆ.
ಏನ್ ಸರ್ ನಿಮ್ ತಂದೆ ಹೆಸರು?
ರಾಮ್ ಅಂತ ಹೇಳಿ. ನಾನು ಒಬ್ಬನೇ ಮಗ.
ಅಲ್ಲ ಸರ್, ಇದಕ್ಕೆ ನಿಮ್ ತಂದೆ ಯಾವ ಆನೆಗಿದ್ರು ನೆನಪಿದೇನೆ?
ಪಟೇಲ ಆನೆಗೆ,
ಪಟೇಲ
ಪಟೇಲ.
ಪಟೇಲ ಆನೆ ದುಬಾರೆ,
ಎಲ್ಲಿತ್ತದು? ದುಬರನ್ನೇ.
ಹಾ, ಆ ಕಾಲದಲ್ಲಿ ನಾನು ಕೆಲಸ ಮಾಡಿದ್ದೀರ.
ತುಂಬ ಹಿಂದೆ. ನಾನು ಆರ್ಸಾನಲ್ಲಿ ಮಾಡಿದೆ. ವಿಜಯ್ ಅಂತ ಹೇಳಿ ಒಂದು ಆನೆ ಇತ್ತು, ಅದರಲ್ಲಿ ಕೆಲಸ ಮಾಡಿದೆ. ಮತ್ತು ಇನ್ನೊಂದು ಹೆಣ್ಣಾನೆ ವಿಜಯಲ್ಲಿ ನಿಮಗೆ ಗೊತ್ತು ಇದೆ, ಆ ಹೆಣ್ಣಾನೆ ಮರಿ ತಗೊಬತ್ತಿದಲ್ಲ ಆ ಆನೆ, ಆ ಹೆಣ್ಣಲ್ಲಿ ಒಂದು 6 ತಿಂಗಳು ಕೆಲಸ ಮಾಡಿದೆ. ಅದ್ರ ಮೇಲೆ ವಿಜಯಕ್ಕೆ ಹೋದೆ. ವಿಜಯ ಆನೆ ಬಂತಲ್ಲ, ಅದಕ್ಕೆ ಹೋದೆ.
ಪ್ರಶಾಂತ ಆನೆಗೆ ಹೆಂಗ್ ಬಂದಿದ್ದು?
ಗಂಡಾನೆ.
ಪ್ರಶಾಂತ್ ಆನೆಗೆ ಏನಾಯಿತು, ನಾನು ಶನಿವಾರ ಹಾಸನದಲ್ಲಿ ಆನೆ ಹಿಡಿದು ಬಂದು ಶನಿವಾರ ಸಂತೆಯಲ್ಲಿ ಸ್ವಲ್ಪ ಕೆಲಸ ಇತ್ತು.
ಆ ಕೆಲಸ ಮುಗಿಸಿ ಬಂದಾಗೆ ಇದೇನಾಯಿತು, ಅಲ್ಲಿ ಅಲ್ಲ ಇಲ್ಲಿ ಉದುಗುರಲ್ಲಿ ಕೆಲಸ ಮಾಡ್ತಾ ಇರೋ ಟೈಮಿಗೆ ಏನಾಯಿತು, ಫಾರೆಸ್ಟ್ಗೆ ಇವರಿಗೆ ಸ್ವಲ್ಪ ಮಾತುಕತೆ ಬಂತು.
ಇಲ್ಲಿ. ಹಾಂ ಹಾಂ
ಮಾತುಕತೆ ಬಂದಾಗ ಏನು ಮಾಡಿದ್ರು, ಇವರು ಸ್ವಲ್ಪ ಜೋರು ಮಾಡಿಬಿಟ್ಟಿದ್ದಾರೆ.
ಯಾವುದು
ಇದು ಈಗ ಪ್ರಶಾಂತಾನೆ ಬಿಸರ. ಆವಾಗ ಏನಾಯಿತು, ಅವರು ಸೀದಾ ರಾತ್ರಿ ರಾತ್ರಿ ಆನೆ ತೊಗೊಂಬಂದು ಆನೆ ಕಡಲಿ ಕಟ್ಟಾಕಿ ಸೀದಾ ಕ್ಯಾಂಪಿಗೆ ತೊಗೊಂಡೋಗ್ಬಿಟ್ರು. ದುಬಾರೆ ಬಂತು. ದುಬಾರೆ ಬಂದಾಗ ನಾನು ಶನಿವಾರ ಸಂತೆ ಕೆಲಸ ಮುಗಿಸಿ ಸಂಪಾಜೆಗೆ ಹೋಗಿ ಅಲ್ಲಿ ಕೆಲಸ ಮುಗಿಸಿ ವಾಪಸ್ಸು ಇಲ್ಲಿಗೆ ಬಂದೆ, ದುಬಾರೆಗೆ ಬಂದೆ. ಆ ಸಂಪಾಜೆ ಕೆಲಸ ಮುಗಿಸಿಲ್ಲ, ಬಂದೆ. ಇದು ಆರ್ಡ್ರ್ ಆಗ್ಬಿಟ್ಟಿದೆ ಭಾಗ ಮಾಡಲಿಕ್ಕೆ ಜೂನಲ್ಲಿ, ಇದು ಪ್ರಶಾಂತ ಹೋಗ್ಬೇಕಂತ ಹೇಳಿ.
ಹ್ಞೂ ಹ್ಞೂ
ಪ್ರಶಾಂತ ಹೋಗೋದೋದ್ರೆ ಅರ್ಸಾನೇ ಹೋಗ್ಬೇಕು ಅಂತ ಆಗೋಯ್ತು.
ಹ್ಞೂ
ಆಗ ಏನಾಯಿತು, ರೇಂಜರ್ ಕರೆದುಬಿಟ್ಟು, ಇಲ್ಲ ಪ್ರಶಾಂತ್ ಈಗ ಹೆಂಗಿದ್ರು ಚಿನ್ನಪ್ಪ ಬಂದವನಲ್ಲ, ಚಿನ್ನಪ್ಪನಿಗೆ ಪ್ರಶಾಂತ ಆನೆಗೆ ಕಳಿಸಿ ಹಾಕಿ ಭಾಗಮಂಡಲಕ್ಕೆ ಕಳ್ಸೋಣ, ಯಾಕೆ ಇಲ್ಲದಿದ್ದರೆ ಅರಸಾನೇ ಹೋಗ್ಬೇಕಾಗ್ತದೆ.
ಹ್ಞೂ
ಸುಸ್ತು ಆಗಿದೆ, ಆನೆ ಹಿಡ್ದಿದೆ, ಆನೆ ಮತ್ತು ಟಿಂಬರ್ ಕೆಲಸ ಮಾಡಿದೆ, ಇಷ್ಟೆಲ್ಲ ಮಾಡಿಬಿಟ್ಟು ಬಂದು ಈಗ ಮತ್ತೆ ಅದನ್ನೇ ಕಳ್ತ ಹೇಳಿ ರೇಂಜರ್ ನನ್ನ ಪ್ರಶಾಂತಿಗೆ ಹಾಕಿ, ಚಿನ್ನಪ್ಪ ಏನೋ ಆಗಲಿ ಕಷ್ಟಪಟ್ಟು ಬಂದಿದೀಯಾ, ಇದು ಒಂದು ಕೆಲಸ ನಮ್ಮ ಮುಗಿಸಿ ಬಾ. ಜೂನ್ ಆಗ್ಬಿಟ್ಟಿದೆ, ಜೂನಲ್ಲಿ ಸಿಕ್ಕಾಪಟ್ಟೆ ಮಳೆ ಆಯ್ತಾ ಉಂಟು.
ಒಟ್ಟು ಎಷ್ಟು ಆನೆ ಹಿಡಿದಿದ್ರೆ ಇಲ್ಲಿವರೆಗೆ ನೀವು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ರ?
ಭಾಗವಹಿಸಿದ ನಾನು ಸುಮಾರು 300 ಹತ್ರನೇ ಆಗ್ಬಿಟ್ಟು. ಇವರ ತಂದೆಗೆ ನನಗೆ ಆಕ್ರಮ ಅಂತ ಹೇಳಿದ್ದಾನೆ ಇಲ್ಲೇ ಒಬ್ಬ. ನಾವು ಒಂದು ಇಷ್ಟ
ಹಳೊಬ್ರು ಇವರು ಅಭಿಮನ್ಯು ಮಾವತ್ತು ಸಣ್ಣಪ್ಪ ಇದ್ರಲ್ಲ, ಇವರೆಲ್ಲ ಒಟ್ಟಿಗೆ.
ಅಭಿಮನ್ಯು ಮಾವತ ಸಣ್ಣಪ್ಪ, ಈ ವಸಂತನ ತಂದೆ ಇವರೆಲ್ಲ.
ಈ ಕೂಸಪ್ಪ ಮಾಸ್ತಿ ಅವರೆಲ್ಲ ಇದ್ರಲ್ಲ, ಅವ್ರ ವರ್ಗೆ ಅವರು ಇವರು ಚಿಕನ್ ನಾನು
ಸರ್, ಅಭಿಮನ್ಯು ಎಲ್ಲಿ ಹಿಡಿದ್ರು ನೆನಪಿದೆನಾ?
ಯಾವುದು ಅಭಿಮನ್ಯು ತಿತಿಮತಿಲ್ಲ, ಇದು ಹೆಬ್ಬಾಳ ಅಂತೇಳಿ ಒಂದು ಕ್ಯಾಂಪ್ ಇದೆ, ತಿತಿಮತಿಯಿಂದ ಒಳಗಡೆ ನಮ್ಮ ದುಬಾರೆ ಇದ್ದಾಗೆ ಒಳಗಡೆ ಇದೆ.
ಅಭಿಮನ್ಯುನ
ಅಲ್ಲಿ ಇದ್ದ ಗುಂಡಿಲಿ ಬೆಳೆಸಿದ್ವಿ.
ಅದು ಹೇಗಿತ್ತು ಗುಂಡಿ?
ಗುಂಡಿ ಒಂದು 12 ಅಡಿ 10 ಅಡಿ ಒಳಗಡೆ ಆಳ ಇರ್ತದೆ.
ಹ
ಆಳ ಇದ್ದಾಗ ಏನಾಯಿತು, ನಾವು ಅಷ್ಟು ಕೆಲಸ ಮಾಡಿಸಿ ರೆಡಿ ಮಾಡ್ತಾರೆ. ಅಲ್ಲಿಂದ ಬಡಿಗೆ ಗಿಡಿಗೆ ಎಲ್ಲ ಹಾಕ್ಬಿಟ್ಟು ಸೊಪ್ಪು ಹಾಕಿ,
ಹ
ಅಡಿಗೆ ಸೊಪ್ಪು ಹಾಕಿ, ಸೊಪ್ಪು ಮೇಲೆ ಸ್ವಲ್ಪ ತರ್ಗು ಇವು ಅದೆಲ್ಲ ಹಾಕ್ಬಿಡೋದು, ಗೊತ್ತೇ ಆಗೋದಿಲ್ಲ.
ಹ್ಮ್ ಹ್ಮ್
ಆ ಥರದಲ್ಲಿ ಮಾಡಬೇಕು. ಮಾಡ್ಕೊಂಡು ಇವು ಸುಮ್ಮನೆ ಮೇಯ್ಕೊಂಡು ಬರೋದು, ಅದನ್ನ ಬೆರ್ಸಂಗಿಲ್ಲ ಮಾಡೋಂಗಿಲ್ಲ, ಅದ್ರ ಇಷ್ಟ ಪರಿಕರ ಬರ್ತವೆ.
ಓ, ಅಂದ್ರೆ ಅಭಿಮನ್ಯು ಹಿಡಿಯೋತ್ತಿಗೆ ಗುಂಡಿ ಹಾಕಿ ಸುಮ್ಮನೆ ಬಿಟ್ಬಿಟ್ಟಿರ್ತಾರೆ. ಗುಂಡಿ ಕಾರ್ಯಾಚರಣೆ ಅಂದ್ರೆ ಅದು ಈ ಇಂಜೆಕ್ಷನ್ ಹೊಡಿದ್ ಬೇರೆ.
ಹೌದೌದು, ಇಲ್ಲ ಅದು ಇಲ್ಲಕ್ಕೆ ಇಲ್ಲ, ಅದು ಇತ್ತೇ ಇಲ್ಲ.
ಕೆಡ್ಡ.
ಅದೇನಾಯ್ತು, ಈ ಗುಂಡಿಲಿ ಹಿಡಿತಾ ಇದ್ದಿದ್ದು ಆವಾಗೆಲ್ಲ. ಆವಾಗ ನನಗೆ ಒಂದು 18 ವಯಸ್ಸು ಆ ಟೈಮ್ಗೆ. ಆವಾಗ ಏನಾಯಿತು, ಈ ಗುಂಡಿಲಿ ಹಿಡ್ದ ಆನೆ ಅಭಿಮನ್ಯು ಈ ಅರ್ಜುನ ಆನೆ ಈಗ ಸತ್ತೋಯ್ತಲ್ಲ ಮೊನ್ನೆ ಮೀಸಲೂರ್ ಹತ್ರ, ಅದು ಎಲ್ಲ ಗುಂಡಿಲಿ ಹಿಡ್ದ ಆನೆಗಳು.
ಅವತ್ತು ಹೇಗಿತ್ತು? ಎಷ್ಟು ಗಂಟೆಗೆ ನೀವು ಹಾಕಿದ್ರಿ ಅದು ಬಿತ್ತು ಗುಂಡಿಯಲ್ಲಿ ಬೆಳಗ್ಗೆ?
ಬೆಳಿಗ್ಗೆ ಅಂತ ಹೇಳಿದರೆ ಒಂದು ಬೆಳಗ್ಗೆನೇ ಹೋಗ್ತೀರ ಅವರು, ರಾತ್ರಿ ಟೈಮು ಎಲ್ಲರೂ ಮೇಯ್ಕೊಂಡು ಮಾಡ್ಕೊಂಡು ಬಂದು ಬೀಳೋದು, ಬಿದ್ದಾಯಿತು. ಆವಾಗ ಬೆಳಿಗ್ಗೆ 2 ಜನ ಇರ್ತಾರೆ ಅದನ್ನ ನೋಡ್ಕೊಳಕ್ಕೇನೆ, ಈ ಗುಂಡಿ ನೋಡೋಕ್ಕೇನೆ ಎರಡು ಜನ ಬಿಟ್ಟಿರ್ತಾರೆ. ಅವರು ಹೋಗಿ ನೋಡ್ಬಿಟ್ಟು ಆವಾಗ ಯಾವ ಮೆಸೇಜ್ ಇಲ್ಲ, ಅದು ಇದು ಏನು ಮಾಡೋಂಗೆ ಇಲ್ಲ, ಏನಿಲ್ಲ, ಸೀದಾ ಬರಬೇಕು ಮತ್ತೆ ಕ್ಯಾಂಪಿಗೇನೆ ಬಂದು ಫಾರೆಸ್ಟ್ಗೆಲ್ಲ ಹೇಳಿ ಆನೆಯವ್ರಿಗೆ ಹೇಳಿ, ಓ ಹೀಗೆ ಇಂಥ ಕಪ್ಪಲ್ಲಿ ಆನೆ ಬಿದ್ದಿದೆ, ಅರ್ಜೆಂಟ್ ಹೋಗ್ಬೇಕಂತ ಬೇಗ 2 ಆನೆ ಕಳಿಸ್ತಾರೆ ಅಲ್ಲಿಗೆ.
ಫೋನ್ ಇಲ್ಲ.
2 ಆನೆ ಹೋಗಿ ಅಲ್ಲಿ ಪಾರ ಇರಬೇಕು, ಇಲ್ಲ.